ಹಾಯ್ ಹಲೋ ಬರ್ರಿ friends, K J D superstar ಫ್ಯಾಮಿಲಿಗೆ ಸ್ವಾಗತ. ಬರ್ರಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಸಂಡೇದು ವಿಡಿಯೋ ಆಗಿರ್ತೈತೆ ರೀ. ಸಂಡೇ ನಾವು ಏನೆಲ್ಲ ಮಾಡಿದ್ವಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ನೋಡಿ. ಒಂದು ಕಡೆ ನಾನು ದೋಸೆಗೆ ನೆನೆ ಹಾಕಿದ್ದೆ, ಹೀಗಾಗಿ ಅದಕ್ಕೆ ಪಲ್ಯ ಮತ್ತು ಚಟ್ನಿದ ರೆಡಿ ಮಾಡ್ಕೊಳತ್ತಿದ್ದೆ. ಇನ್ನೊಂದು ಕಡೆ ದೊಡ್ಡ ಮಗಳನ್ನು ಬೆಳಗ್ಗೆ ಎದ್ದ ತಕ್ಷಣ ನೆಲ ನೆಲ ಎಲ್ಲ ಒರೆಸಿ ಕೊಡಾಕತ್ತಿದ್ಲೆ ನೋಡ್ರಿ. ಪಲ್ಯ ಚಟ್ನಿಗೆಲ್ಲ ಹೆಚ್ಚಿಕೊಂಡು ಒಗ್ಗರಣೆನೂ ಕೊಟ್ಟಾಯ್ತು. ಆಲೂಗಡ್ಡೆ ಸುಲಿತೇನೆ ಅಂಥೇಳಿ ಸಣ್ಣ ಮಗಳು ತೊಗೊಂಡು ನಿಂತಿದ್ಲು ರೀ. ನಾಳೆ ಯೋ ನಾಗರ ಪಂಚಮಿ ಇರೋದ್ರಿಂದ ಯೋ ನಾಗರ ಪಂಚಮಿ ತಯಾರಿನೂ ಮಾಡ್ಕೊಳ್ಳೋದಿತ್ತು. ಉಂಡೆ ಮತ್ತು ಉಂಡೆ ಕಟ್ಟೋದು, ಅಳ್ಳು ಹುರಿಯೋದು ಇವೆಲ್ಲ ಕೆಲಸ ಇತ್ತು. ಹೀಗಾಗಿ ಬೆಳಗ್ಗೆ ಎಲ್ಲ ಟಿಫಿನ್ ಎಲ್ಲ ಮಾಡಿ ಹಬ್ಬದ ಸ್ವಲ್ಪ ತಯಾರಿ ಮಾಡ್ಕೋಬೇಕಂಥೇಳಿ ಜಲ್ದಿ ಜಲ್ದಿ ಮಾಡ್ಕೊಳತ್ತಿದ್ದೆ ನೋಡಿರಿ. ನೀವು ಯಾವ ಥರ ಹಬ್ಬ ಮಾಡ್ತೀರಂತೇಳಿ ಕಮೆಂಟ್ ಮಾಡಿರಿ. ನಾವು ಐದು ಥರದ ಉಂಡೆ ಮತ್ತು ಅಳ್ಳು ಹುರ್ಕೊಳ್ಳೋದು ಇವನ್ನೆಲ್ಲ ಮಾಡ್ತೇವೆ. ಇದಕ್ಕೆ ನಾನೆಲ್ಲ ಒಂದು ಸ್ವಲ್ಪ ರೇಷನ್ನ ಒಂದು ಸ್ವಲ್ಪ ತರೋದಿತ್ತು, ಮಾರ್ಕೆಟಿಗೂ ಹೋಗೋದಿತ್ತು ನೋಡಿರಿ. ನಮ್ಮ ಮನೆಯವ್ರಂದ್ರೆ ನಿಮ್ಮ ಮನ್ಯಾಗಿಂದೆಲ್ಲ ಮಾಡ್ಕೊ, ನಾನು ಮಾರ್ಕೆಟಿಗೆ ಹೋಗಿ ಬರ್ತೇನೆ ಅಂದಿದ್ದಕ್ಕೆ ನಾನು ಮನ್ಯಾಗಿಂದಷ್ಟೆಲ್ಲ ಮಾಡ್ಕೊಂಡು ಸಂಡೇ ಅಂದ್ಕೂಡ್ಲೆ ಹುಡುಗರು ಯೂನಿಫಾರ್ಮು ಅವನ್ನ ಇವನ್ನೆಲ್ಲ ಒಗ್ಯೋದಿರ್ತೈತಿ. ಇತ್ತಾಗ ನನ್ನ ಮಗಳು ಆಲೂಗಡ್ಡೆ ಸುಲಿತೇನೆ ಅಂಥೇಳಿ ಆಲೂಗಡ್ಡೆ ಅರ್ಧ ಸುಲಿದಕ್ಕಿಂತ ಹೆಚ್ಚಿಗೆ ತಿನ್ಕೊತ ನಿಂತಿದ್ಲು ನೋಡ್ರಿ. ಇದೆಲ್ಲ ಆದ್ಮ್ಯಾಗ ಚಟ್ನಿ ಒಂದು ಉಳ್ದಿ, ಚಟ್ನಿ ಒಗ್ಗರಣೆ ಕೊಟ್ಟ ಎಲ್ಲರಿಗೂ ದೋಸೆ ಹಾಕಿ ಕೊಟ್ಟಂಗೆ ಎಲ್ಲರದು ಟಿಫಿನೂ ಆಯ್ತು. ಈ ಶ್ರಾವಣದಾಗ ನಮ್ಮ ಅಂಗಡಿ ಒಳಗೂ ಕೆಲಸ ಭಾಳ ಇರೋದ್ರಿಂದ ನನಗೆ ಸೂಟಿ ಮಾಡೋದು ಸ್ವಲ್ಪ ಕಷ್ಟ ಆಕೈತ್ರಿ. ಎಲ್ಲ ವರ್ಷ ನಮ್ಮ ಅತ್ತೆಯವರು ಇರ್ತಿದ್ರು, ಈ ವರ್ಷ ಅವರು ಅಲ್ಲೇ ನಮ್ಮ ಮೈದ್ನನ ಕಡೆ ಹೋಗಿದ್ರು. ಹೀಗಾಗಿ ಈ ಸಲ ನಾವು ಒಬ್ಬಾಕಿನ ಉಂಡೆ ಕಟ್ಕೊಳಕ್ಕೆ ಕಟ್ಕೊಳ್ಳೋದಿತ್ತು. ದೋಸೆ ಹಾಕಿ ಕೊಟ್ಟಂಗೆ ಕೊಟ್ಟಂಗೆ ಎಲ್ಲರೂ ನಾಷ್ಟಾನು ಮಾಡ್ಲಾಯ್ತು ನೋಡಿರಿ. ನನ್ನ ಮ ನಡುವಿನ ಮಗಳ ಕ್ಲಾಸ್ಗೆ ಹೋಗಿದ್ಲು, ಆಕಿನೂ ಬಂದ ಟಿಫಿನ್ ಮಾಡಿದ್ಲ. ಆಕಿಗೆ ಹಾಕಿ ಕೊಟ್ಟ ನಾನು ಸಹಿತ ಟಿಫಿನ್ ಮಾಡಿರಲಿಲ್ಲ. ನಾನು ಟಿಫಿನ್ ಮಾಡಿಕೊಂಡು ನಾನು ಟಿಫಿನ್ ಮಾಡ್ಕೊಂಡಕಿನ ನಮ್ಮ ಮನೆಯವರು ಎಲ್ಲ ಸಂತೆ ತಂದು ಕೊಟ್ರು ನೋಡಿರಿ. ಎಲ್ಲ ಸಂತೆ ಏನೇನು ತಂದಾರ ಅಂಥೇಳಿ ತೆಗೆದು ನೋಡಿದೆ. ಶೇಂಗಾ ಉಂಡೆ ಕಟ್ಟೋದಿತ್ತು, ಹೀಗಾಗಿ ಎಲ್ಲ ತಕ್ಕೊಂಡು ಅವನ್ನೆಲ್ಲ ಕಾಳು ಕಡಿ ಎಲ್ಲ ಸ್ವಚ್ಛ ಮಾಡ್ಕೊಂಡು ನಾಳೆ ಉಸುಳಿ ಮಾಡ್ಬೇಕು. ಕಾಳು ಪಲ್ಯ ಮೂರು ಥರದ ಕಾಳು ಪಲ್ಯ ಮಾಡೋದಿರ್ತೈತಲ್ಲ, ಹೀಗಾಗಿ ಎಲ್ಲ ಕಾಳನ್ನು ನಾನು ನೆನೆ ಹಾಕ್ಕೊಂಡೆ ನೋಡಿರಿ.
ವಟಾಣಿ, ಮಡಕಿ, ಕಡ್ಲಿ. ಮಡಕಿ ಅಂತೂ ನನ್ನ ಮಧ್ಯಾಹ್ನ ಮನ್ಯಾಗ ಇದ್ದು ಅವನ್ನ ಸಹಿತ ಮಧ್ಯಾಹ್ನ ನೆನೆ ಹಾಕ್ಕೊಂಡು ಬಿಟ್ಟಿದ್ದೆ. ವಟಾಣಿ ಮತ್ತು ಕಡ್ಲಿ ಅವ್ನ ತಂದ್ಮ್ಯಾಗ ನೆನೆ ಹಾಕ್ಕೊಂಡೆ ನೋಡಿರಿ. ಅದಾದ್ಮ್ಯಾಗ ಶೇಂಗಾನು ಸಹಿತ ಚಂದಂಗೆ ಹುರ್ಕೊಂಡು ಶೇಂಗಾ ಉಂಡೆ ಕಟ್ಟಾಕಂಥೇಳಿ ರೆಡಿ ಮಾಡ್ಕೋತೀನಿ. ಇವತ್ತು ರಾತ್ರಿ ಎಲ್ಲ ಕಟ್ಟಿಟ್ರೆ ನಾಳೆ ಬೆಳಗ್ಗೆ ಎದ್ದ ತಕ್ಷಣ ಪೂಜೆ ಮಾಡಕ್ಕೆ ಜಲ್ದಿನ ಪೂಜೆ ಮಾಡೋಕ್ಕಾಗ್ತೈತಿ. ಆಮೇಲೆ ಹುಡುಗರ ಸ್ಕೂಲು ಸ್ವಲ್ಪ ಹನ್ನೆರಡು ಗಂಟೆ ಲೇಟ್ ಇರೋದ್ರಿಂದ ನನಗೆ ಬೆಳಗ್ಗೆನ ಹಾಲು ಎರ್ದು ಹೋಗಾಕ ಆಕೈತೆ ಅಂಥೇಳಿ ರಾತ್ರಿನ ಉಂಡೆ ಕಟ್ಕೋಬೇಕಂಥೇಳಿ ಡಿಸೈಡ್ ಮಾಡಿ ಉಂಡೆ ಕಟ್ಟಾಕ ಏನೆಲ್ಲ ಬೇಕಾದನ್ನೆಲ್ಲ ಸಜ್ಜು ಮಾಡ್ಕೊಂಡೆ ನೋಡಿರಿ. ಅವರಿಬ್ಬರು ಅಭ್ಯಾಸ ಮಾಡ ಇಬ್ಬರು ಮಕ್ಕಳು ಅಭ್ಯಾಸ ಮಾಡಾಕತ್ತಿದ್ರೆ, ಹೀಗಾಗಿ ಸಣ್ಣ ಮಗಳ ನನ್ನ ಕಡೆನ ಕುಂತ ಮಾತಾಡ್ಕೊತ ಕುಂತಿದ್ಲು ನೋಡಿರಿ. ಶೇಂಗಾ ಎಳ್ಳವನ್ನೆಲ್ಲ ಹುರ್ಕೊಂಡೆ. ಇನ್ನೇನು ಅಳ್ಳೊಂದು ಹುರ್ಕೊಳ್ಳೋದಿತ್ತು ರೀ. ಅಳ್ಳನ್ನು ಸ್ವಲ್ಪ ಚಂದಂಗೆ ಹುರ್ಕೊಂಡು ಅಳ್ಳನ್ನು ಚೆನ್ನಾಗ ಈ ಥರ ಹುರ್ಕೋತೇನೆ ರೀ. ರಾತ್ರಿನ ಕುಂತ ಎಲ್ಲ ಉಂಡಿನೂ ಕಟ್ಟಿಟ್ಕೊಂಡೆ ನೋಡಿರಿ. ಇದು ಬೆಳಗ್ಗೆ ಎಲ್ಲ ಉಂಡಿನ ಇನ್ನೇನು ನೈವೇದ್ಯ ತೋರ್ಸೋದಿತ್ತು, ಸ್ನಾನ ಪೂಜೆ ಎಲ್ಲ ಮಾ ಆಗಿತ್ತು ರೀ. ಹುಡುಗರ್ಗೆ ಜಲ್ದಿನ ಹನ್ನೆರಡು ಅಂದ್ರೆ ಸ್ಕೂಲ್ ಇರೋದ್ರಿಂದ ಹನ್ನೊಂದಕ್ಕೆ ಹೋಗೋರಿದ್ರೆ ಅಷ್ಟರೊಳಗೆ ನನಗೆ ಹಾಲು ಎರೆದ ಪೂಜಾನು ಮಾಡ್ಕೊಳ್ದಿತ್ತು ರೀ. ಹೀಗಾಗಿ ರಾತ್ರಿನ ಎಲ್ಲ ಕಟ್ಟಿಟ್ಕೊಂಡಿದ್ದೆ. ಬೆಳಗ್ಗೆ ಎದ್ದ ತಕ್ಷಣ ಪಲ್ಯ ಅಷ್ಟೇ ಒಗ್ಗರಣೆ ಹಾಕ್ಕೊಂಡೆ ನೋಡಿರಿ. ಮಡ್ಕೆ ಕಾಳು ಪಲ್ಯ, ವಟಾಣಿ ಕಾಳು ಪಲ್ಯ ಮತ್ತು ಕಡ್ಲೆ ಕಾಳು ಪಲ್ಯ. ನಿಜ ಹೇಳ್ಬೇಕಂದ್ರೆ ಅದು ಸಾಯಂಕಾಲನ ಹಾಲು ಎರೆದಿರ್ತೈತಿ. ಆದ್ರೆ ನಾನು ಸಾಯಂಕಾಲ ಲೇಟಾಗಿ ಅಂಗಡಿಗೆ ಹೋಕ್ಕೀನಿ, ಅಂಗಡಿಯಿಂದ ಮನೆಗೆ ಹೋಗ್ತೀನಿ ಮತ್ತು ಹುಡುಗರಿಗೂ ಸುಸ್ತಾಗಿರ್ತೈತಿ. ರಾತ್ರಿ ಶುರು ಮಾಡಿದ್ರೆ ಲೇಟ್ ಆಗ್ತೈತಿ ಇನ್ನು ಮುಗಿಸೋದು ಪೂಜೆ ಅಂಥೇಳಿ ಬೆಳಗ್ಗೆನ ಹಾಲೆರೆದ ದೇವ್ರಿಗೆ ಎಲ್ಲ ನೈವೇದ್ಯ ಮಾಡಿ ಈ ಥರ ನಮ್ಮ ಮನೆ ನಾಗಪ್ಪನಿಗೆ ಇವತ್ತು ಹಾಲೆರೆದ ಪೂಜೆ ಮಾಡಿದ್ವಿ ನೋಡಿರಿ. ಈ ಥರ ನಾವು ಮೊದ್ಲು ಒಂದು ಸ್ವಲ್ಪ ಹಸಿ ಕಾಳನ್ನು ದೇವ್ರಿಗೆ ನೈವೇದ್ಯ ಇಟ್ಟಿರ್ತೀವಿ. ಆಮೇಲೆ ಉಂಡೆ ಪಲ್ಯ, ಆಮೇಲೆ ನಾವು ಕಟ್ಟಿಟ್ಕೊಂಡು ಎಲ್ಲ ಹಾಲೆರೆದ ಹುಡುಗರು ಸಹಿತ ಹಾಲೆರೆದ ಸ್ಕೂಲಿಗೆ ಹೋದ್ರಿ. ನಾನು ಹಾಲೆರೆದ ಟಿಫಿನ್ ಎಲ್ಲ ಮಾಡ್ಕೊಂಡು ಇವತ್ತು ಉಪವಾಸ ಇರೋದ್ರಿಂದ ಇದು ಉಂಡೆ ಅದನ್ನೆಲ್ಲ ತಿನ್ಬೇಕಾಕೈತಿ. ನಾನು ಅಂಗಡಿಗೆ ಹೊಂಟೆ ನೋಡಿರಿ. ನಮ್ಮ ಚಾನಲ್ ನಿಮ್ಗೆ ಸೇರಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಫಾಲೋ ಮಾಡಿರಿ. ಬಾಯ್.